ಸುತ್ತಲೂ ಸಮುದ್ರ, ಮಧ್ಯ ಶಿವ. ಸುಮ್ನೆ ಶಿವನ ಸಮುದ್ರ ಅಂತಾನೆ ಇಡ್ಬೋದಿತ್ತಲ್ವಾ? ನಾನ್ ಡ್ರೋನ್ ವಿಡಿಯೋ ಮಾಡ್ಬೇಕು ಅಂದ್ರೆ ನನಗೊಂದ್ ಎರಡು ರೆಕ್ಕೆ ಕಟ್ಸಿ ಮೊಬೈಲ್ ಇಟ್ಕೊಂಡು ಹಾರ್ತೀನಿ. ಅವಾಗ ನಿಂಗೊಂದು ಡ್ರೋನ್ ವ್ಯೂ ಇಲ್ಲ ಅಂದ್ರೆ ಒಂದು ಬರ್ಡ್ ವ್ಯೂ ಆದ್ರೂ ಕೊಡ್ತೀನಿ.
ಬೆಳ್ಳ
ಈ ಆದಷ್ಟು ಝೂಮ್ ಮಾಡಿದ್ವಿ ಸಮುದ್ರ ಹೇಗಿದೆ ಅಂತ ನೋಡಕ್ಕೆ. ನೀವು
ನವೀನ್, ಇನ್ನೊಂಚೂರು ಈಚೆಗೆ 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 ಬಾ. ವ್ಯೂ ಈಚೆಗೆ ಒಳ್ಳೆ ಇದ್ದ.
ಬಣ್ಣ ಬಣ್ಣ ಎಲ್ಲೆಲ್ಲೂ ಬಣ್ಣ ತುಂಬಿ ತುಳುಕ್ತಾ ಇದೆ ಅಣ್ಣ. ಅದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಹೊರಟೆ ಮುಂದಕ್ಕೆ. ಲೀಗಲ್ ಆಗಲ್ಲ, ಇಲ್ಲೀಗಲ್ ಆಗಿ ಹೊರಟೆ. ಹಂಗೆ ಬರ್ತಿದ್ದಂಗೆ ಒಂದು ನಾನೂರು ವರ್ಷದ ಇತಿಹಾಸದ ಒಂದು ವಿಷಯ ಇತ್ತು.
ಕ್ಯಾಮರಾಮನ್ ನವೀನ್ ಜಿ ಎಂತ ಹೋದ ಸುದೀಪ. ಈ ಜಾಗ ಸ್ವಲ್ಪ ಪ್ರಾಮುಖ್ಯತೆ ಇರೋ ಜಾಗ. ಸುದೀಪ್ ಫೋಟೋ ತೆಗೆದಿದೆ ಇನ್ನ.
ಹಾಯ್ ಎಲ್ಲರಿಗೂ ನಮಸ್ಕಾರಗಳು ಮಾರ. ಇವತ್ತು ಮುರುಡೇಶ್ವರಕ್ಕೆ ಬಂದ ಟ್ರಿಪ್ಪಿನ ಎರಡನೇ ಪಾರ್ಟ್ ರಿಲೀಸ್ ಮಾಡ್ತಿದ್ದೀನಿ. ಈಗ ನಾವು temple ಗೆ ಎಂಟ್ರಿ ಆಗುವ ಜಾಗದಲ್ಲಿದ್ದೇವೆ. ಮೆಲ್ಲ ಹೋಗ್ತಾ ಹೋಗ್ತಾ ಒಂದೊಂದು ಚಿಕ್ಕ ಚಿಕ್ಕ ತುಣುಕುಗಳನ್ನ ನಿಮ್ಮ ಮುಂದೆ ನಾನು ಮೆಲ್ಲ ಮೆಲ್ಲ ಇಡ್ತೀನಿ. ಹಂಗೆ ನಾವು ಎಂಟ್ರೆನ್ಸ್ ದಾಟ್ಕೊಂಡು ಮುಂದ್ಗಡೆ ಬಂದ್ವಿ. ಸೊ temple ಹೋಗ್ಬೇಕು ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಚಪ್ಲಿನ ಎಲ್ಲ ಶೂನ ಬಿಚ್ಚಾಕ್ಬೇಕು. ಸೊ ಹಂಗೆ ಬಿಚ್ಚಾಕೋಣ ಅಂತ ಹೋದಾಗ ನಮ್ ಜೊತೆ ನನ್ನ ಕೊಲೀಗ್ ನನ್ನ ಫ್ರೆಂಡ್ ರಮೇಶ್ ಬಂದ. ಹಂಗೆ ಅವನ್ ಫೇಸ್ನು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿ ಶೂ ಬಿಚ್ಚಾಣ ಅಂತ ಹೋದೆ. ಅವಾಗ ಸಡನ್ ಆಗಿ ನೆನಪಾಯ್ತು, ಒಂಬತ್ತು ಹತ್ತನೇ ಕ್ಲಾಸ್ ಅಲ್ಲಿ ಒಂದು ಹಿಂದಿಯಲ್ಲಿ ಲೆಕ್ಚರ್ ಇತ್ತು. ಒಂದ್ ಶೂನ ಒಂದ್ ಕಡೆ ಇಟ್ರೆ ಇನ್ನೊಂದ್ ಶೂನ ಒಂದ್ ಸ್ವಲ್ಪ ದೂರದಲ್ಲಿ ಇಟ್ಟು ಹೋಗ್ಬೇಕು, ಇಲ್ಲ ಹತ್ರ ಇಟ್ರೆ ಎಲ್ಲಾದ್ರೂ ಮಿಸ್ ಆಗುತ್ತೆ ಅಂತ ಹೇಳ್ಕೊಂಡು ಅದನ್ನ ಫಾಲೋ ಮಾಡ್ಕೊಂಡು ನೆಕ್ಸ್ಟ್ ಹಂಗೆ ಅಲ್ಲಿ ಪ್ರಸಾದ ಇತ್ತು. ಸೊ ಹೆಂಗೋ ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು. ಹಂಗೆ ಅಲ್ಲಿಗೆ ಮೆಲ್ಲ ಹೋಗಿ ಒಂದ್ ಗ್ಲಾಸ್ ಪ್ರಸಾದನ ತಗೊಂಡು ಜನಗಳ ಮಧ್ಯೆ ನೂಕಿ ಒಂದ್ ಗ್ಲಾಸ್ ತಗೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದು ಅದನ್ನ ಕುಡ್ದೆ. ವಾವ್, ತುಂಬಾ ಚೆನ್ನಾಗಿತ್ತು. ಆವಾಗ ನನ್ ಮಗ ರಮೇಶ್ ಬಂದ್ಬಿಟ್ಟು ನಂಗೂ ಕೊಡೋ ಚೂರು ಅಂತ ಕೇಳ್ತಾನೆ. ನಾನ್ ಕೊಡ್ತೀನಾ, ನಮ್ಗೆ ಸಾಕಾಗಿಲ್ಲ ಅಂತ ನಾವಿದೀವಿ, ಇನ್ನು ಅವನಿಗೆ ಬೇರೆ ಕೊಡ್ಬೇಕಂತ. ಅವನಿಗೆ ಕೊಡಲ್ಲ ಅಂತ ಹೇಳಿ ಅಲ್ಲಿಂದ ಎಂಟ್ರಿ ಕಡೆ ಹೊರಟ್ವಿ. ಶಿವರಾತ್ರಿ ಆಗಿದ್ರಿಂದ ತುಂಬಾ ಕ್ರೌಡ್ ಇತ್ತು. ಸೊ ನಾನ್ ಮಾತಾಡಿದ್ ಏನೂ ಕೇಳಿಸ್ತಿರ್ಲಿಲ್ಲ. ಸೊ ಅದಕ್ಕೆ ಏನ್ ಮಾಡಕ್ಕಾಗುತ್ತೆ, ಸೊ ಕ್ಯಾಪ್ಚರ್ ಮಾಡ್ಕೊಂಡೆ. ಹಂಗೆ ಕ್ಯಾಪ್ಚರ್ ಮಾಡ್ಕೊಂಡ್ ಬರ್ತಿದ್ದಂಗೆ murdeshwar ಈ ಸ್ಟ್ಯಾಚ್ಯೂ ಲೈಕ್ ಈ ಇದನ್ನ ಕ್ರಿಯೇಟ್ ಮಾಡಿದವರ ಅಲ್ಲಿ ಫೋಟೋ ಇತ್ತು. ಅವ್ರನ್ನೂ ಒಂದು ನನ್ಗ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ಮುಂದಕ್ಕೆ ಪಯಣ ಸಾಗಿಸಿದೆ. ಪಯಣ ಸಾಗಿಸ್ತಿದ್ದಂಗೆ ಸಂದೇಶ ಒಂದು ಬೋರ್ಡ್ ನೋಡ್ಬಿಟ್ಟು, ಯೂಟ್ಯೂಬರ್ ಇಲ್ಲಿ ವಿಡಿಯೋ ತೆಗಿಯಕ್ಕಾಗಲ್ಲ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಅಂದ. ಆವಾಗ ನನ್ಗನ್ಸ್ತು, ಎಷ್ಟ್ ಸಪೋರ್ಟಿವ್ ಅಲ್ವಾ ಇವರು. ಆ ಮೂಮೆಂಟ್ ಅಲ್ಲಂತೂ ಆ ನನ್ನ ಮಕ್ಕಳು ಹೇಳಿರೋ ಮೀಮ್ಸ್ಗಳು, ಈ ವಿಡಿಯೋ ಹಾಕು, ಇಲ್ಲಿ ಇದನ್ನ ಹಾಕು, ಇಲ್ಲಿ ಇದ್ ಚೆನ್ನಾಗಿರುತ್ತೆ, ನಿಂಗ್ ಒಳ್ಳೆ ಕಂಟೆಂಟ್ ಸಿಗುತ್ತೆ ಅಂತೆಲ್ಲ ಹೇಳಿ ಹುರಿದುಂಬಿಸಿ ನಾನು ಭಯ ಪಟ್ಟು ಮೆಲ್ಲ ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಹೊರಟೆ ಮುಂದಕ್ಕೆ. ಲೀಗಲ್ ಆಗಲ್ಲ, ಇಲ್ಲೀಗಲ್ ಆಗಿ ಹೊರಟೆ. ಮುಂದೆ ಹಂಗೆ ಹೊರಡ್ತಾ ಸ್ವಲ್ಪ ಕೈ ಕಾಲೆಲ್ಲ ತೊಳ್ಕೊಂಡು ನೆಕ್ಸ್ಟ್ temple ಕಡೆಗೆ ಹೋಗೋಣ ಅಂತ ನಾವೆಲ್ಲ ಸೇರ್ಕೊಂಡು temple ಕಡೆ ಹೋದ್ವಿ. ದೇವಸ್ಥಾನಕ್ಕೆ ಹೊರಡ್ತಿದ್ದಾಗ ಎಲ್ಲ ನೋಡ್ತಿದ್ರು, ಇವನೇನು ಕ್ಯಾಮರಾ ಹಿಡ್ಕೊಂಡ್ ಮುಂದ್ ಬರ್ತಾವನೆ ಅಂತ. ಬಟ್ ಅವ್ರಿಗೆ ಗೊತ್ತಿಲ್ವಲ್ಲ, ನಾನ್ ಬೋರ್ಡ್ ಪಾಸ್ ಆದಾಗ ನಾನೊಬ್ಬ ಅಂಧ ಆಗಿದ್ದ ಅಂತ. ಸೊ ನಾನ್ ಬೋರ್ಡೇ ನೋಡಿಲ್ಲ ಅನ್ಕೊಂಡು ಮುಂದೆ ಬಂದೆ. ಬಟ್ ಮುಂದೆ ಬರ್ತಿದ್ದಂಗೆ ಸೆಕ್ಯೂರಿಟಿ, ನೀನ್ ಅಂದ ಆಗು ಇಲ್ಲ ಚಂದ ಆಗು, ನನಗ್ ಅವೆಲ್ಲ ಮ್ಯಾಟ್ರ್ ಅಲ್ಲ, ಸದ್ಯಕ್ಕೆ ಕ್ಯಾಮರಾನ ತೆಗೆದು ಬ್ಯಾಗ್ ಒಳಗ್ ಹಾಕ್ತೀಯಾ ಅಂದ್ರು. ನನಗ್ ಬೇರೆ ದಾರಿ ಇಲ್ದೆ ಅದನ್ನೇ ಮಾಡ್ದೆ. ಆದ್ರೂ ಒಂದು ಟೂ ಸೆಕೆಂಡ್ಸ್ ಆದ್ಮೇಲೆ ಮತ್ತೆ ನನ್ನ ಹಳೆ ಚಾಳಿನ ಸ್ಟಾರ್ಟ್ ಮಾಡ್ದೆ. ಗ್ಯಾಪ್ ಅಲ್ಲಿ ಹೋಗಿ ಅಲ್ಲೊಂದು ವ್ಯೂ ತೆಗಿಯೋಣ ಅಂತ, ಸಮುದ್ರ ಮತ್ತೆ ದೇವಸ್ಥಾನದ ವ್ಯೂ ತೆಗಿಯೋಣ ಅಂತ ಈಚೆ ಕಡೆ ಬಂದೆ. ನೀವು ಈ ವ್ಯೂನ ನೋಡ್ತಿರ್ತೀರಾ, ಚೆನ್ನಾಗಿದೆ ಅಲ್ಲ ತುಂಬಾನೇ. ಇದು temple ಬಂದ್ಬಿಟ್ಟು murdeshwar ದೇವರದು. ಸೊ ಇದು ಇಲ್ಲಿನ ಏನು ಇಲ್ಲಿನ ಮೈನ್ temple. ಹಂಗೆ ಈಚೆ ಕಡೆ ಬರ್ತಿದ್ದಂಗೆ ಈ ನವೀನ ಸಂದೇಶ ಸೇರ್ಸ್ಕೊಂಡು ದೇವಸ್ ದೇವರ ದರ್ಶನ ಮಾಡೋ ಟೈಮಲ್ಲಿ ಇಬ್ರು ಕ್ಯಾಮರಾಗ್ ಪೋಸ್ ಕೊಡ್ಕೊಂಡು ಕೂತವ್ರೆ. ಏನ್ ಹೇಳೋದು, ಎಷ್ಟ್ ಹೇಳಿದ್ರು ಬುದ್ಧಿ ಬರಲ್ಲ ಇವ್ರಿಗೆ ಅಂತ ಹೇಳ್ಕೊಂಡು ಅವ್ರ ಹತ್ರ ನಂದು ಒಂದ್ ಪೋಸ್ ತೆಗಿರೋ ಅಂತ ಹೇಳ್ಬಿಟ್ಟು ಬಂದೆ. <laughs> ಹಂಗೆ ಅಲ್ಲಿಂದ ದೇವರ ದರ್ಶನ ಮುಗಿಸ್ಕೊಂಡು ದೇವಸ್ಥಾನದ ಒಳಗೆ ಎಂಟ್ರಿ ಕೊಟ್ವಿ. ನಾವು ಬೇರೆ ಸಂಜೆ ಹೊತ್ತಲ್ಲಿ ಹೋಗಿದ್ರಿಂದ ಸೂರ್ಯನ ಕಿರಣಗಳಂತೂ ಕರೆಕ್ಟ್ ಆಗಿ ಆ ಗೋಪುರ ಮೇಲೆ ಬೀಳ್ತಿತ್ತು. ಸೊ ಅದೊಂಥರ ಇನ್ನ ಈ ನಮ್ಮ ಕಣ್ಣಿಗೆ ಅದು ಇನ್ನ ಒಂಥರ ಏನೋ ಒಂದು ಕಳೆ ಕೊಟ್ಟಂಗಾಯ್ತು. ಆ ಸನ್ ಆ ಸೂರ್ಯ ಕಿರಣಗಳು ಗೋಪುರಕ್ಕೆ ತಟ್ತಿದ್ದಂಗೆ ಆ ಯೆಲ್ಲೋಯಿಶ್ ಕಲರ್ ಒಂಥರ ಚಿನ್ನದ ತರ ಹೊಳಿತಾ ಇತ್ತು. ಸೊ ಅದನ್ನ ಹಂಗೆ ಮೆಲ್ಲನೆ ಕ್ಯಾಪ್ಚರ್ ಮಾಡ್ಕೊಂಡು ಇದ್ದಾಗ ಸ್ವರ್ಣ ರಥನ ನೋಡಿದೆ. ಅದನ್ನ ಬಿಡ್ತೀನ ನಾನು, ಅದನ್ನು ಕ್ಯಾಪ್ಚರ್ ಮಾಡಿದೆ. ಅದನ್ನ ಕ್ಯಾಪ್ಚರ್ ಮಾಡಿ ಹಿಂಗೆ ಆಚೆ ಹೋಗಿದ್ರೆ ಎಲ್ಲಾರು ಕೂತ್ಕೊಂಡು ಹರಟೆ ಬಡಿತ. ನಾಗೇಶ್ ಅಂತೂ ಫುಲ್ ಡಿಸ್ಕಷನ್ ಆಗ್ತಿದೆ. ಹಂಗೆ ಮತ್ತೆ ಈಚೆ ಬಂದು ಇನ್ನೊಂದು ವ್ಯೂ ತೆಗಿಯೋಣ ಅಂತ ಹೋದಾಗ murdeshwar ದ ಫೇಮಸ್ ಶಿವನ ಸ್ಟ್ಯಾಚ್ಯೂ ನನ್ನ ಕ್ಯಾಮರಾಗೆ ಸೆರೆ ಆಯ್ತು. ಸೊ ಅದನ್ನು ಬಿಡ್ತೀನ, ಅದನ್ನು ಅಲ್ಲೇ ತಗೊಂಡು ನೆಕ್ಸ್ಟ್ ನಮ್ಮ ಟಾರ್ಗೆಟ್ ಅಲ್ಲಿಗೆ ಅಂತ ಫಿಕ್ಸ್ ಮಾಡ್ಕೊಂಡು ಅಲ್ಲಿಂದ ಮೆಲ್ಲ ಹೊರಟ್ವಿ. ಹಂಗೆ ಎಕ್ಸಿಟ್ ಆಗೋಣ ಅಂತ ಬಂದಾಗ ಅಲ್ಲಿ ಶ್ರೀಕೃಷ್ಣ, ಶಿವ ಹಾಗೂ ದೇವಿ ಮಹಾತ್ಮೆ ಸ್ಟ್ಯಾಚ್ಯೂ ಎಲ್ಲ ನೋಡಿದ್ವಿ. ಸೊ ನಾವು ಹಾಗೆ ಅನ್ಕೊಂಡ್ವಿ, ಹಾಗಾದ್ರೆ ಬ್ರಹ್ಮ ಮಿಸ್ಸಿಂಗ್ ಅಲ್ವಾ ಅಂತ. ಬಟ್ ಆಮೇಲೆ ಗೊತ್ತಾಯ್ತು ಇವ್ರು ಇಲ್ಲಿ ಏನಕ್ಕೆ ಈ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ ಅಂದ್ರೆ ಇದೆಲ್ಲ ದೇವರ ಕಾರಣಗಳಿಂದ murdeshwar ಎನ್ನುವ ಒಂದು ಜಾಗ ಆಗಿದ್ದು ಅಂತ ಆಮೇಲೆ ಗೊತ್ತಾಯ್ತು. ಅದಕ್ಕೆ ಆ ಸ್ಟ್ಯಾಚ್ಯೂನ ಇಲ್ಲಿ ಇಟ್ಟಿದ್ದಾರೆ. ಆಕ್ಚುಲಿ ವಿಡಿಯೋ ಕ್ಯಾಪ್ಚರ್ ಮಾಡುವಾಗ ಆ ತಲೆ ಎಲ್ಲ ಓಡಿರ್ಲಿಲ್ಲ. ಆಮೇಲೆ ನಾನು ತಲೆ ಓಡಿಸಿದಾಗ ಗೊತ್ತಾಯ್ತು ಏನಕ್ಕೆ ಅಲ್ಲಿ ಬ್ರಹ್ಮ ಇರ್ಲಿಲ್ಲ. ಸೊ ಹಂಗೆ ತಲೆ ಕೆಡ್ಸ್ಕೊಂಡು ಹೊರಗಡೆ ಬಂದಾಗ ಪ್ರಸಾದ ವಿತರಣೆ ಮಾಡ್ತಿದ್ರು. ಅಲ್ಲಿ ಹಾಗೆ ಎರಡು ಬಾಳೆಹಣ್ಣು ಎತ್ಕೊಂಡು ಅವ್ರಾಗ್ ಕೊಟ್ರು, ನಾನು ಎತ್ಕೊಂಡಿಲ್ಲ. ಹೊರಗಡೆ ಬಂದ್ವಿ. ಸ್ಯಾಡ್ ಮೂಮೆಂಟ್ ಏನಂದ್ರೆ ನನ್ ಜೊತೆ ಬಂದಿದ್ ನವೀನ್ ಸುದೀಪ್ಗೆ ಒಂದೊಂದೇ ಬಾಳೆಹಣ್ಣು ಕೊಟ್ಟು ಪಾಪ ಅವ್ರು ಬೇಜಾರಲ್ಲಿ. ನಾನು ಅವ್ರಿಗೆ ಕೊಡೋಣ ಅಂತೆಲ್ಲ ಹೋದಾಗ ಅನಿಸ್ತು, ನಾನ್ ಯಾಕೆ ಕಾರಣ ಆಗ್ಬೇಕು, ನನಗೆ ಅಷ್ಟೆಲ್ಲ ದಾನಶೂರ ಕ್ಯಾರೆಕ್ಟರ್ ಇಲ್ಲ ಅನ್ಕೊಂಡು ನಾನು ಅವ್ರ ಮುಂದೆನೆ ಎರಡೂ ತಿನ್ಕೊಂಡು ಹೊರಗಡೆ ಬಂದೆ. ಹಂಗೆ ಎರಡು ಬಾಳೆಹಣ್ಣು ಸಿಕ್ಕಿದ್ ಖುಷಿಲಿ ಹುಮ್ಮಸ್ಸಲ್ಲಿ ನೆಕ್ಸ್ಟ್ ಮೇನ್ ಸ್ಟ್ಯಾಚು ನೋಡೋಣ ಅಂತ ನಾವೆಲ್ಲ ಹೊರಟ್ವಿ ಅಲ್ಲಿಂದ. ಹಂಗೆ ನಾವು ಈಶನ ಸನ್ನಿಧಿಗೆ ತುಂಬಾ ನಿಯರ್ ಆಗ್ತಾ ಇದೀವಿ. ಆಕ್ಚುಲಿ ನಾವ್ ಹೇಳ್ಬೇಕಂದ್ರೆ murdeshwar ದ ಮೈನ್ ಅಂಡ್ ಟಾಪ್ ವ್ಯೂಗೆ ಬಂದ್ವಿ. ಹಂಗೆ ನಮ್ ಹಿರಿಯರು ಕ್ಯಾಮರಾನ ಸ್ವಲ್ಪ ಆಚೆನು ತೋರ್ಸೋ, ತುಂಬಾ ಚೆನ್ನಾಗಿದೆ ವ್ಯೂ ಅಂತ ಹೇಳಿದ್ರು. ಸೊ ನಾನು ಕ್ಯಾಮರಾನ ಹೇಳಿ ಕ್ಷಣಕ್ಕೆ ತಿರುಗಿಸ್ಬಿಟ್ಟೆ. ನೋಡ ನೋಡ ಎಷ್ಟು ಚಂದ ಅಲ್ಲ.
ಹಂಗೆ ಎಂಟ್ರಿ ಕೊಡ್ತಾ ಇದ್ದಂಗೆ ಕೆಲ ಹುಡುಗಿರು ಬಾಯ್ ಬಾಯ್ ನೋಡ್ತಿದ್ರು, ಇವ್ನು ಏನ್ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಮಾಡ್ತಾವನಪ್ಪ, ಇವರಿಗೆಲ್ಲ ಬೇರೆ ಕೆಲಸ ಇಲ್ಲ ಅಂತ ಏನಾದ್ರು ಇರಬಹುದೇನೋ ಗೊತ್ತಿಲ್ಲ. ಬಟ್ ನಾನು ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡ್ಕೊಂಡು ಮುಂದಕ್ಕೆ ನುಗ್ಗಿದೆ. ವಾವ್, ಎಷ್ಟ್ ಚೆನ್ನಾಗಿದೆ ಅಲ್ಲ, ತುಂಬಾನೇ. ಹಂಗೆ ಇದ್ರ ವ್ಯೂ ಸ್ವಲ್ಪ ಕರೆಕ್ಟ್ ಆಗಿ ತೆಗಿಬೇಕು ಅಂತ ಇನ್ ಸ್ವಲ್ಪ ಆಚೆ ಕಡೆ ಹೋಗ್ತಿದ್ದಂಗೆ ಅಲ್ಲಿ ನಾಲ್ಕು ಜನ ಕ್ಯಾಮರಾಗೆ ಫೋಸ್ ಕೊಡ್ತಾ ಅವ್ರ ಕ್ಯಾಮರಾಗೆ ಆಯ್ತಾ. ಅವರಲ್ಲಿ ಒಬ್ರು ಕೇಳಿದ್ರು ಯೂಟ್ಯೂಬ್ blogger ಅಣ್ಣ ಅಂತ. ನನ್ ಮನ್ಸಲ್ಲಿ ಏನೇನೋ ಮೂಡ್ತು, ಇರ್ಲಿ ನಾನು ಹ್ಞೂ ಅಂದೆ. ಹಾಗೆ ಅಲ್ಲಿ ಕಟ್ ಮಾಡಿ ಅವ್ರ ಜೊತೆ ಸ್ವಲ್ಪ ಮಾತಾಡಿ ಒಂದ್ ನಾಲ್ಕು ಸಬ್ಸ್ಕ್ರೈಬರ್ ಮಾಡಿಸ್ಕೊಂಡು ನೆಕ್ಸ್ಟ್ ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಕಡೆ ಹೊರಟ್ವಿ. ಹಂಗೆ ನಾವು ಕೊನೆಗೂ ಟಾಪ್ ವ್ಯೂ ಬಂದ್ವಿ. ಜಾಸ್ತಿ ಏನು ಕ್ಯಾಪ್ಚರ್ ಮಾಡಕ್ಕಾಗಿಲ್ಲ ಅಂಡ್ ಮೋರ್ ಓವರ್ ಫೋ ಮೊಬೈಲ್ ಅಲ್ವಾ ನನ್ನ ಹತ್ರ ಇದ್ದಿದ್ದು ಕ್ಯಾಪ್ಚರ್ ಮಾಡಕ್ಕೆ. ಸೊ ಮೇ ಬಿ ನನ್ ಡ್ರೋನ್ ಯಾವ್ದಾದ್ರು ವಿಡಿಯೋ ಇದ್ರೆ ಇದ್ರ ಮಧ್ಯೆ ಹಾಕ್ತೀನಿ, ಸೊ ಅದನ್ನ ನೋಡಿ. ಅಂಡ್ ಇಲ್ಲ ನಾನ್ ಡ್ರೋನ್ ವಿಡಿಯೋ ಮಾಡ್ಬೇಕು ಅಂದ್ರೆ ನನಗೊಂದ್ ಎರಡು ರೆಕ್ಕೆ ಕಟ್ಸಿ ಮೊಬೈಲ್ ಇಟ್ಕೊಂಡು ಹಾರ್ತೀನಿ. ಅವಾಗ ನಿಮ್ಗೊಂದು ಡ್ರೋನ್ ವ್ಯೂ ಇಲ್ಲ ಅಂದ್ರೆ ಒಂದು ಬರ್ಡ್ ವ್ಯೂ ಆದ್ರೂ ಕೊಡ್ತೀನಿ. ಬರ್ಡನ್ ಅಂತೂ ಆಗಲ್ಲ ಬಿಡಿ. ಸುತ್ತಲೂ ಸಮುದ್ರ, ಮಧ್ಯ ಶಿವ. ಸುಮ್ನೆ ಶಿವನ ಸಮುದ್ರ ಅಂತಾನೆ ಇಡ್ಬೋದಿತ್ತಲ್ವಾ? ಮೇ ಬಿ ಶಿವ ಇದನ್ನೆಲ್ಲಾದ್ರೂ ಕೇಳಿ ಈ ನನ್ ಮಗ ಏನಕ್ಕಾದ್ರೂ ಬಂದ್ನೋ ಇಲ್ಲಿ ಅಂತಾನೇನೋ ಮೇ ಬಿ. ಏನ್ ಮಾಡೋದು, ನಮ್ದು ನಾಲ್ಗೆ ಸುಮ್ನೆ ಇರಲ್ಲ. ಹಂಗೆ ಇದ್ದಾಗ ಅವ್ರ ಹಿರಿಯರು ಹೇಳಿದ್ರು ಲೈಕ್ ಇದರ ತ್ರಿಶೂಲಕ್ಕೆ ಲಾಸ್ಟ್ ಇಯರ್ ಸಿಡಿಲ್ ಬಡ್ದಿತ್ತಂತೆ, ಸೊ ಅದನ್ನ ಹಂಗೆ ಕ್ಯಾಪ್ಚರ್ ಮಾಡೋಣ ಅಂತ ನೋಡಿದ್ರೆ, ಆದ್ರೆ ಇವಾಗ ಅಪ್ಡೇಟ್ ಮಾಡಿದ್ದಾರೆ. ಹಂಗೆ ಬರ್ತಿದ್ದಂಗೆ ಒಂದು ನಾನೂರು ವರ್ಷದ ಇತಿಹಾಸದ ಒಂದು ವಿಷಯ ಇತ್ತು.
ಇದು ನಾಲ್ಕುನೂರು ವರ್ಷದ ಹಿಂದೆ ಇಲ್ಲಿ murdeshwar temple ಅಲ್ಲಿ ಜಾತ್ರೆ ಈ ತರ ಫೆಸ್ಟಿವಲ್ ಇರುವಾಗ ಉಪಯೋಗಿಸ್ತಿದ್ದ ರಥ ಅಂತ ಇದು. ಸೊ ಇವಾಗ್ಲೂ ಅದನ್ನ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಶಿವನ ರೌದ್ರಾವತಾರಕ್ಕೆ ಈ ವ್ಯೂ ಅಂತೂ ಸೈಕ್.
ಹಂಗೆ ಆ ಇತಿಹಾಸನ ತಿರ್ಸ್ಕೊಂಡು ಇನ್ನೊಂದು ಸೈಡ್ ಬರ್ತಿದ್ದಂಗೆ ಇನ್ನೊಂದು ಇತಿಹಾಸ ನಮ್ಗೆ ಮರುಕಳಿಸ್ತು. ಸೊ ಈ ಇತಿಹಾಸದ ಬಗ್ಗೆ ನನಗಷ್ಟು ಡೀಪ್ ಆಗಿ ಗೊತ್ತಿಲ್ಲ, ಸೊ ನಮ್ಮ ನವೀನ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಭಗವದ್ಗೀತೆ ಗೀತೋಪದೇಶ.
ಅಷ್ಟೊತ್ತಿಗೆ
ಅರ್ಜುನ ಕೃಷ್ಣನಿಗೆ ಯುದ್ಧದಲ್ಲೂ ಅರ್ಜುನಿಗೆ ಬೇಜಾರಾದಲ್ಲ ತನ್ನವ್ರನ್ನೆಲ್ಲ ಕೊಲ್ಲುಕೆ ಅಷ್ಟೊತ್ತಿಗೆ ಕೃಷ್ಣ ಬಂದು ಅವನಿಗೆಲ್ಲ ಹೇಳುದು ಭಗವದ್ಗೀತೆ ಅಂತ ಹೇಳುದು.
ಹ ಹ ಹ
ಅದು ಒಂದೇ ರಥದಡಿಯಲ್ಲಿ ನಡುದು ಭಗವದ್ಗೀತೆ ಫುಲ್ ಗೀತೆ.
ಓಕೆ, ಇದೇ ಟೈಮಲ್ಲಿ ಅಲ್ದ ಕೃಷ್ಣ ಅವನ ಅವತಾರ ತೋರ್ ಹಾ ಹಾ ಕರೆಕ್ಟ್.
ಆ ಅವತಾರ, ದೊಡ್ಡ ಅವತಾರ ತೋರ್ಸುದು, ನಾನೇ ಸರ್ವಸ್ವ ನಾನು.
ಸೊ ನವೀನ್ ಅವರು ನಮ್ಗೆ ಹೇಳಿದ್ದಾರೆ.
ಹಂಗೆ ಆ ಇತಿಹಾಸನ ಮರುಕಳಿಸಿ ಅದರ ಬಗ್ಗೆ ತಿಳ್ಕೊಂಡು ಹೊರಗಡೆ ಹಿಂಗ್ ಬರ್ತಾ ಇದ್ದಂಗೆ ಗುಬ್ಬಿ ಮರಿಗಳು ಕಂಡ್ವಿ. ತುಂಬಾ ರೇರ್ ಇತ್ತೀಚೆಗಂತೂ ಗುಬ್ಬಿ ಮರಿಗಳನ್ನ ನಾವು ನೋಡೋದು. Because ಗೊತ್ತಲ್ಲ ನಮ್ಗೆ five G, four G, six G, seven G ಅನ್ಕೊಂಡು ತುಂಬಾ ಸ್ಪೀಡ್ ಅಲ್ಲಿ ಡಾಟಾ ಬೇಕು ಅಂತ ನಾವು ಓಡಾಡ್ತಿದೀವಿ. ಸೊ ಆ ಇದರಿಂದ ರೇಡಿಯೇಷನ್ಸ್ ಇಂದ ಇವೆಲ್ಲ ಇವಾಗ ತುಂಬಾ ರೇರ್ ಆಗಿದೆ. ಬಟ್ ನಮ್ಗದು ಶಿವನ ಸನ್ನಿಧಿಯಲ್ಲಿ ಇವತ್ತು ನೋಡಕ್ ಸಿಕ್ಕಿದೆ. ಮೇ ಬಿ ಇದೆಲ್ಲ ಒಂದು ಒಂದು ಮಿರಾಕಲ್ ಇರ್ಬೋದು, ಇಲ್ಲ ಶಿವನ ಒಂದು ಸಿದ್ಧಿ ಇರಬಹುದು.
ಹಂಗೆ ಗುಬ್ಬಿ ಮರಿದು ವಿಶೇಷತೆ ಹೇಳ್ತಾ ಬಂದಾಗ ಇಲ್ಲಿ ಸುದೀಪ್ನ ಫೋಟೋ ತೆಗಿಲಿಕ್ಕೆ ಒಬ್ಬ ಹರಸಾಹಸ ಪಡೋದು ನೋಡಿ ಇಲ್ಲಿ. ಕ್ಯಾಮರಾಮ್ಯಾನ್ ಕ್ಯಾಮರಾಮ್ಯಾನ್ ನವೀನ್ ಜಿ ಎಂತ ಫೋಟೋ ಮಾರೈತೆ ಒಂದಿನ, ಎಂತ ಫೋಟೋ ಸುದೀಪ. ಏ ರಮೇಶ್ ಸೈಡ್, ಈ ಜಾಗ ಸ್ವಲ್ಪ ಪ್ರಾಮುಖ್ಯತೆ ಇರೋ ಜಾಗ. ಸುದೀಪ್ ಫೋಟೋ ತೆಗೆದಿದೆ ಇಲ್ಲ. ಇನ್ನೊಂದು ಸಾವಿರ ವರ್ಷ ಆದ್ಮೇಲೆ ಇಲ್ಲೊಂದು ಸ್ಟ್ಯಾಚು ಮೇ ಬಿ ಸುದೀಪ್ ಅಂತ ಬರ್ತಿಲ್ಲ ಮತ್ತಿಲ್ಲ ಅಣ್ಣ?
ಏ ಬೆಳಗ್ಗೆ
ಬೆಳ್ಳಕ್ಕಿ ರೆಸ್ಪೆಕ್ಟೇ ಕೊಡ್ತಿಲ್ಲ.
ಅನ್ರೆಸ್ಪೆಕ್ಟು.
ಏಯ್ ಇಲ್ ಬಾರೋ, ಯಾಕೆ ಹಿಂಗ ಆಡ್ತಿ? ಹೇ ಹೇ ಬ ಬ. ಈ ಸುದೀಪ ಕಂಟೆಂಟ್ ಹಾಳು ಮಾಡ್ದ ಸುದೀಪ.
ಹಂಗೆ ಎಲ್ಲ ಕಾರ್ಯಗಳನ್ನ ಮುಗಿಸ್ಕೊಂಡು ತುಂಬಾ ಕಳಗ್ ಬಂದ್ವಿ. ಕಳಗ್ ಬಂದಾಗ ಶಿವರಾತ್ರಿ ಅಲ್ವಾ, ಸೊ ಅದರ ಪ್ರೋಗ್ರಾಮ್ಗಳೆಲ್ಲ ನಡೀತಿತ್ತು. ನಮ್ಗೆ ಪ್ರೋಗ್ರಾಮ್ಗಳ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ, ನಮ್ಗೆ ಇನ್ನೊಂದು ಪ್ರೋಗ್ರಾಮ್ ಮೇಲೆ ಇಂಟ್ರೆಸ್ಟ್ ಇತ್ತು ಅಂತ ಅಲ್ಲಿಂದ ಸಮುದ್ರದ ಕಡೆಗೆ ಹೊರಟ್ವಿ. ಸಮುದ್ರಕ್ಕೆ ಎಂಟ್ರಿ ಕೊಡ್ತಿದ್ದಂಗೆ ಒಂಥರ ಫೀಲೇ ಚೇಂಜ್ ಆಗೋಯ್ತು. ಫುಲ್ ಕಲರ್ಸ್, ಬಣ್ಣ ಬಣ್ಣ, ಎಲ್ಲೆಲ್ಲೂ ಬಣ್ಣ ತುಂಬಿ ತುಳುಕ್ತಾ ಇದೆ ಅಣ್ಣ ಅನ್ನೋ ಫೀಲ್ ಆಗಿ ಅಲ್ಲೇ ಹಂಗೆ ಎಲ್ಲಾ ಬಣ್ಣಗಳನ್ನ ನೋಡ್ಕೊಂಡು ಮೆಲ್ಲ ಮುಂದೆ ಸಾಗ್ತಾ ಇದ್ವಿ. ಹಂಗೆ ಅಲ್ಲಿ ಹೋಗ್ತಿದ್ದಂಗೆ ನನಗೆ ಒಂದು ಬ್ಯಾಡ್ ನ್ಯೂಸ್, ಸುದೀಪ್ ಅವರು ಚಪ್ಪಲಿ ಕಾಣದೆ ಹೋಯ್ತಂತೆ. ಅವಾಗ ನನಗೆ ಗೊತ್ತಾಯ್ತು ನಾನು ಉಪಯೋಗಿಸಿದ ಬುದ್ಧಿ ಚೆನ್ನಾಗಿ, ಒಂದ್ ಚಪ್ಪಲಿ ಒಂದ್ ಕಡೆ ಇಟ್ಟೆ ಇನ್ನೊಂದ್ ಕಡೆ ಇದೆ, ಸೊ ಅದರಿಂದ ನಾನು ಪಾಸ್ ಆದೆ ಅನ್ಕೊಂಡೆ, ಖುಷಿ ಆದೆ. ಆ ನನ್ ಮಗಂಗೆ ದುಃಖ ಆಯ್ತು, ಏನ್ ಮಾಡೋದು, ಆ ಒಂದು ನೈನ್ ಹಂಡ್ರೆಡ್ ರುಪೀಸ್ ಲಾಸ್ ಅಂತೆ. ಹಂಗೆ ನಮ್ಮ ಮೂರ್ ಜನ ನೂರು ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಹೊರಟಿದ್ದಾರೆ ಅಲ್ಲಿ ಹೋಗು ವ್ಯೂ ನೋಡಕ್ಕೆ. ವ್ಯೂ ನೋಡಕ್ಕೆ ಯಾವ ವ್ಯೂ ನೋಡಕ್ ಹೋಗ್ತಾವ್ರ ಅಂತ ನನಗಂತೂ ಗೊತ್ತಿಲ್ಲ ಬಿಡಿ, ಅಟ್ಲೀಸ್ಟ್ ಹೋಗ್ತಾವ್ರಲ್ಲ ನೋಡ್ಕೊಂಡಾದ್ರೂ ಬರ್ಲಿ. ಅವರೇನೋ ಅಲ್ಲಿ ವ್ಯೂ ನೋಡಕ್ ಹೋದ್ರು, ಬಟ್ ನಮ್ಗೆ ಇಲ್ಲೊಂದ್ ವ್ಯೂ ಸಿಕ್ತು. ನೋಡೋಣ ಮುಂದಕ್ಕೆ ಹೋಗೋಣ ಅಂದ್ರೆ ನಾನ್ ಶೂ ಹಾಕೊಂಡಿದ್ದೆ, ಎಲ್ ಶೂ ಒದ್ದೆ ಆಗುತ್ತೋ ಅಂತ ಭಯದಲ್ಲಿ ಮುಂದೆ ಇನ್ನ ವ್ಯೂನ explore ಮಾಡಕ್ ಹೋಗಿಲ್ಲ, ಅಲ್ಲೇ ನೋಡ್ಕೊಂಡು ಖುಷಿ ಆದ್ವಿ. ಆದಷ್ಟು ಝೂಮ್ ಮಾಡಿದ್ವಿ ಸಮುದ್ರ ಹೇಗಿದೆ ಅಂತ ನೋಡಕ್ಕೆ. ನೀವು ಬೇರೆನೇನೋ ತಿಳ್ಕೊಬೇಡಿ, ಆದ್ರೂ ಮನಸ್ಸಲ್ಲಿ ಸಮುದ್ರದ ಹತ್ರ ಹೋಗ್ಬೇಕು, ತೆರೆ ಹತ್ರ ಹೋಗ್ಬೇಕು ಅನಿಸ್ತು. ಬಟ್ ಏನ್ ಮಾಡೋದು. ಹಂಗೆ ನಮ್ಗೆ ಇನ್ನೊಂದು ವ್ಯೂನ ನಿಮ್ಗೆ ತೋರಿಸ್ತೀನಿ, ಅದನ್ನು ನೋಡಿ ತಪ್ಪು ತಿಳ್ಕೊಬೇಡಿ.
ಅಲ್ಲೋ ಅಲ್ಲ ಅಲ್ಲ ಅಲ್ಲೋ. ಹಾ ಸೂಪರ್ ನವೀನ, ಎಷ್ಟ್ ಚೆನ್ನಾಗಿದೆ ನವೀನ, ಎಂತ ಲುಕ್ಕ ನಿಂದು. ಯಪ್ಪ, ನೀನ್ ಈಚೆಗೆ ಬಾರ, ಈಚೆಗೆ ಬಾ, ಈಚೆಗೆ ಈಚೆಗೆ. ಇಲ್ಲಿ ಇಲ್ಲಿ ಒಳ್ಳೆ ವ್ಯೂ ಇತ್ತು, ಇಲ್ಲಿ ಒಳ್ಳೆ ವ್ಯೂ ಇತ್ತ. ಚೂರು ಈಚೆಗೆ, ಚೂರ ನವೀನ, ಇನ್ನೂ ಚೂರು ಈಚೆಗೆ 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 ಬಾ. ವ್ಯೂ ಈಚೆಗೆ ಒಳ್ಳೆ ಇದ್ದ, ಎಂತ ವ್ಯೂ ಮಾರ.
ಹಂಗೆ ರಮೇಶ್ನಿಗೂ ಒಂದು ವ್ಯೂ ಬೇಕು ಅಂದ, ಸೊ ಅವನಿಗೂ ಒಂದು
ಸ್ವಲ್ಪ ಈಚೆಗೆ, ಹಂಗೆ ಹಂಗೆ. ಎಂತ ವ್ಯೂ ಚಂದ ಅಲ್ಲ ರಮೇಶ.
ಕೊನೆಗೆ ಅಲ್ಲಿರೋ ಇವೆಲ್ಲ ಮುಗಿಸ್ಕೊಂಡು ಇನ್ನ ಈಚೆ ಸೈಡ್ ಬಂದಾಗ ಕುದುರೆ ಒಂಟೆಗಳು ಬಿದ್ದಿದ್ವು. ಸೊ ನಾನ್ ಸುಮ್ನಿರ್ತೀನ, ಅದನ್ನು ಕ್ವಾಟ್ಲೆಗಳು ಕೊಡಕ್ ಹೋದೆ. ಸದ್ಯ ಅವುಗಳೇನು ಮಾಡಿಲ್ಲ. ನಾನು ನಗಾಡ್ಕೊಂಡು ಅದ್ರ ಮುಂದೆ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಆದ್ರೆ ನನಗ್ ಗೊತ್ತು ನನ್ನ ಒಳಗಡೆ ಏನೇನ್ ಆಗ್ತಿತ್ತು ಅಂತ. ಇದ್ ಕ್ಯಾಪ್ಚರ್ ಮಾಡಿದ ಐದ್ ನಿಮಿಷದಲ್ಲಿ ನನಗೆ ಯಾಕೋ ವಾಶ್ರೂಮ್ ಹುಡುಕ್ಬೇಕು ಅಂತ ಫೀಲ್ ಆಯ್ತು. ಏನಕ್ಕಂತ ನನಗೊತ್ತು ನಿಜ ಗೊತ್ತಿಲ್ಲ. ಅದು ನನ್ನ ಇಗ್ನೋರ್ ಮಾಡ್ಕೊಂಡು ಅದ್ರ ಕೆಲ್ಸದ ಕಡೆ ಅದು ಹೋಯ್ತು. ನಾನು ಸರಿನಪ್ಪ, ನೀನ್ ನಿನ್ ಕೆಲ್ಸ ನೋಡ್ಕೊಂಡು ನಾನ್ ನನ್ ಕೆಲ್ಸ ನೋಡ್ಕೊಂತೀನಿ ಅಂತ ಹೇಳ್ಕೊಂಡು ಇನ್ನಷ್ಟು ಬಣ್ಣಗಳು ಹುಡುಕ್ತಾ ಬಂದೆ. ಹಂಗೆ ಅಲ್ಲಿ ಆ ಬಣ್ಣಗಳು, ಸಮುದ್ರದ ವ್ಯೂ, ಬಟರ್ಫ್ಲೈಗಳು, ಚಿಟ್ಟೆಗಳು, ವ್ಯೂಗಳು ಎಲ್ಲಾ ನೋಡ್ಕೊಂಡು ಹೊರಟ್ವಿ. ಅರೌಂಡ್ ಸೆವೆನ್ ತರ್ಟಿ ಆಯ್ತು. ಶಿವರಾತ್ರಿ ಹಬ್ಬದ ಫಂಕ್ಷನ್ಸ್ ನಡೀತಿತ್ತು. ಸೊ ನಾವು ಅದು ನೋಡಕ್ ನಿಂತಿಲ್ಲ, ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ನಾವು ರಿಟರ್ನ್ ಟು ಹೋಮ್. ಸರಿ, ಮುರುಡೇಶ್ವರಕ್ಕೆ ಬಾಯ್ ಹೇಳಿ ನಮ್ಮೂರಿಗೆ ಹಾಯ್ ಹೇಳೋಕೆ ರೆಡಿ ಆಗ್ತಾ ಇದೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.